ಇಂದಿನಿಂದ ಟಿ ನರಸೀಪುರದಲ್ಲಿ ದಕ್ಷಿಣ ಭಾರತದ ಪ್ರಸಿದ್ಧವಾದ ಐತಿಹಾಸಿಕವಾದ ಕುಂಭಮೇಳ ನಡೀತಾ ಇರ್ತಕ್ಕಂಥದ್ದು.
ಬೇಗನೆ ಮುಗಿಸಿ ಬರುವಂತ ಬೇರೆ ಭಕ್ತಾದಿಗಳಿಗೆ ಅವಕಾಶ ಮಾಡಿಕೊಡಿ.
ಈಗ ನಾವು ಟಿ ನರಸೀಪುರ ಪಟ್ಟಣದಲ್ಲಿರ್ತಕ್ಕಂಥ ತ್ರಿವೇಣಿ ಸಂಗಮದಲ್ಲಿದ್ದೀವಿ.
ನೀರಿನಲ್ಲಿ ಬಟ್ಟೆ ಬಿಸಾಡೋದಾಗ್ಲಿ ಅಥವಾ ಅಲ್ಲಿ ಪೂಜೆ ಮಾಡ್ತಕ್ಕಂಥ ತಟ್ಟೆಗಳನ್ನ ನೀರಲ್ಲಿ ಬಿಡೋದಾಗ್ಲಿ ಮಾಡಬಾರ್ದು.
ಈಗಾಗಲೇ ಕೂಡ ಏನು 3 ದಿನಗಳ ಮಹಾ ಕುಂಭಮೇಳ ಏನಿದೆ, 13ನೇ ಮಹಾ ಕುಂಭಮೇಳ ಏನಿದೆ, ಆ ಕುಂಭಮೇಳಕ್ಕೆ ಕ್ಷಣಗಣನೆ ಆರಂಭವಾಗಿರ್ತಕ್ಕಂಥದ್ದು.
ಮಹಿಳೆಯರಿಗೋಸ್ಕರ ಪ್ರತ್ಯೇಕ ಬಟ್ಟೆ ಬದಲಾಯಿಸುವಂತ ಕೊಠಡಿಗಳನ್ನ
ಇವತ್ತು ಬೆಳಗ್ಗೆ 11 ಗಂಟೆಗೆ ಅಗಸ್ತ್ಯೇಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುವ ಮೂಲಕವಾಗಿ ಈ ಒಂದು
ಅವಕಾಶ ಮಾಡಿಕೊಡಲಾಗಿದೆ. ಮಹಿಳೆಯರು ಇದೆಲ್ಲ ಒಂದು ಅವಕಾಶಗಳನ್ನ ಸದುಪಯೋಗ ಮಾಡಿಕೊಂಡು
ಕುಂಭಮೇಳಕ್ಕೆ ಚಾಲನೆ ಸಿಗುತ್ತೆ. ಏನು ಟಿ ನರಸೀಪುರ ಪಟ್ಟಣದಲ್ಲಿ ಸಂಗಮ ಆಗುವಂತ ಕಾವೇರಿ, ಕಪಿಲಾ ಹಾಗೆ ಸ್ಫಟಿಕ ನದಿ ಏನಿದೆ, ಆ ನದಿಗಳ ತ್ರಿವೇಣಿ ಸಂಗಮದಲ್ಲಿ ಈ ಒಂದು ಮಹಾ ಕುಂಭಮೇಳ ನಡೀತಾ ಇರ್ತಕ್ಕಂಥದ್ದು.
ಈ ಪುಣ್ಯ ಸ್ಥಳವನ್ನ ಸ್ವಚ್ಛವಾಗಿಡೋದಕ್ಕೆ ಪ್ರಯತ್ನ ಪಡಿ. ಸರ್ಕಾರ ನಿಮಗೋಸ್ಕರ ಇಷ್ಟೆಲ್ಲ ಶ್ರಮವಹಿಸಿ ಮಾಡಿಕೊಟ್ಟಿದೆ.
ಇದು 13ನೇ ಕುಂಭಮೇಳ ಆಗಿರ್ತಕ್ಕಂಥದ್ದು. ಈ ಒಂದು ಮಹಾ ಕುಂಭಮೇಳ ಏನಿದೆ, ಕುಂಭಮೇಳಕ್ಕೆ ಕ್ಷಣಗಣನೆ ಆರಂಭವಾಗಿದೆ.
ದಯವಿಟ್ಟು ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ.
ಈಗಾಗಲೇ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಈ ಒಂದು ಪುಣ್ಯ ಸ್ಥಾನದಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಗಮನಿಸಬಹುದು.
ತಮ್ಮ ತಮ್ಮ ಸ್ನಾನ ಆದ ನಂತರ ಮತ್ತೊಬ್ಬರಿಗೆ ಅವಕಾಶ ಮಾಡಿಕೊಡಿ. ಗುಂಪುಗಾರಿಕೆ ನಿಂತ್ಕೋಬಾರದು. ಬರ್ತಾ ಇರ್ಬೇಕು, ಹೋಗ್ತಾ ಇರ್ಬೇಕು ಆತರ. ದಯವಿಟ್ಟು ಗುಂಪಾಗಿ ನಿಂತ್ಕೋಬೇಡಿ, ದಯವಿಟ್ಟು ಪ್ಲೀಸ್.
9 ಗಂಟೆಯಿಂದನೇ ಕೂಡ ಈಗ ದೇವಸ್ಥಾನದಲ್ಲಿ ಈಗ ತ್ರಯೋದಶಿ ಪುಷ್ಯ ಪ್ರಾತಃ ಕಾಲದಲ್ಲಿ ಒಂದು ಪೂಜೆ ಕೈಂಕರ್ಯಗಳು ಶುರುವಾಗ್ತವೆ. ಪುಣ್ಯಾಹ ಇರ್ಬೋದು, ಗಣಹೋಮ ಇರ್ಬೋದು, ಪೂರ್ಣಾಹುತಿ ಇರ್ಬೋದು, ಅಭಿಷೇಕ, ಈ ರೀತಿಯಾಗಿ ಸಾಕಷ್ಟು ಕಾರ್ಯಕ್ರಮಗಳನ್ನ ನಾವಿಲ್ಲಿ ಗಮನಿಸಬಹುದು. ಇನ್ನು 11ನೇ ತಾರೀಕಿನಂದು ಕೂಡ ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾರೆ. ಅದೇ ರೀತಿಯಾಗಿ 12ನೇ ತಾರೀಕು, ಈ ಒಂದು 12ನೇ ತಾರೀಕು ಏನಿದೆ, ಬೆಳಿಗ್ಗೆ 9 ಗಂಟೆಯಿಂದ 9:30ಕ್ಕೆ ಸಲ್ಲುವಂತ ಮೀನ ಲಗ್ನ ಏನಿದೆ, ಅದೇ ರೀತಿಯಾಗಿ ಮಧ್ಯಾಹ್ನ 12 ಗಂಟೆಯಿಂದ 1 ಗಂಟೆಗೆ ಇರ್ತಕ್ಕಂಥ ವೃಷಭ ಲಗ್ನ ಏನಿದೆ, ಆ ಒಂದು ಪುಣ್ಯದ ಲಗ್ನದಲ್ಲಿ ಮಹಾಕುಂಭಮೇಳದ ಪುಣ್ಯ ಸ್ನಾನಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಟ್ಟಿರ್ತಕ್ಕಂಥದ್ದು. ಇನ್ನು ತ್ರಿವೇಣಿ ಸಂಗಮದಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ಮಹಾ ಕುಂಭಮೇಳ ಏನಿದೆ, ಕುಂಭಮೇಳದಲ್ಲಿ 3 ಕಡೆಗಳಲ್ಲಿ ಪುಣ್ಯ ಸ್ನಾನಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿರ್ತಕ್ಕಂಥದ್ದು. ಈಗ ನಾವು ನೋಡ್ತಾ ಇರ್ತಕ್ಕಂಥ ಅಗಸ್ತ್ಯೇಶ್ವರ ಸ್ನಾನಘಟ್ಟ, ಈ ಒಂದು ಸ್ನಾನಘಟ್ಟದಲ್ಲೂ ಕೂಡ ಪುಣ್ಯ ಸ್ನಾನಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಅದೇ ರೀತಿಯಾಗಿ ನದಿ ಮಧ್ಯದಲ್ಲಿ ಇರ್ತಕ್ಕಂತಹ ಭಿಕ್ಷೇಶ್ವರ ದೇವಸ್ಥಾನದ ಒಂದು ಘಾಟ್ ಏನಿದೆ, ಆ ಘಾಟ್ನಲ್ಲೂ ಕೂಡ ಪುಣ್ಯ ಸ್ನಾನಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಮತ್ತೊಂದು ಕಡೆಗೆ ನದಿಯ ಬಲಭಾಗದಲ್ಲಿ ಇರ್ತಕ್ಕಂತಹ ಒಂದು ಸ್ಥಳ ಏನಿದೆ, ಆ ಒಂದು ಸ್ಥಳದಲ್ಲೂ ಕೂಡ ಏನು ಗುಂಜ ನರಸಿಂಹಸ್ವಾಮಿ ದೇವಸ್ಥಾನ ಏನಿದೆ, ಆ ಒಂದು ದೇವಸ್ಥಾನದಲ್ಲೂ ಕೂಡ ಭಕ್ತಾದಿಗಳು 12ನೇ ತಾರೀಕಿನಂದು ಪುಣ್ಯ ಸ್ನಾನವನ್ನ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿರ್ತಕ್ಕಂಥದ್ದು. ನಾವು ಇರ್ತಕ್ಕಂಥದ್ದು ಈಗ ಅಗಸ್ತ್ಯೇಶ್ವರ ದೇವಸ್ಥಾನ ಇದೆ, ಆ ದೇವಸ್ಥಾನದ ನದಿ ದ್ವಾರದಲ್ಲಿ ಇರ್ತಕ್ಕಂಥದ್ದು. ಅದರ ಏನು ಡೆಡ್ ಆಪೋಸಿಟ್ ನಲ್ಲಿ ಇರ್ತಕ್ಕಂಥ ಒಂದು ದೇವಸ್ಥಾನ ಏನಿದೆ, ಆ ಒಂದು ದೇವಸ್ಥಾನವೇ ಕೂಡ ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನ ಆಗಿರ್ತಕ್ಕಂಥದ್ದು. ಆ ಒಂದು ಘಾಟ್ನಲ್ಲೂ ಕೂಡ ಭಕ್ತಾದಿಗಳಿಗೆ ಪುಣ್ಯ ಸ್ನಾನಕ್ಕೆ ಅವಕಾಶವನ್ನ ಕೂಡ ಮಾಡಿಕೊಟ್ಟಿರ್ತಕ್ಕಂಥದ್ದು. 3 ದಿನಗಳು ನಡೆಯುವಂತ ಈ ಒಂದು ಪುಣ್ಯ ಸ್ನಾನ ಏನಿದೆ, ಮಹಾಕುಂಭಮೇಳ ಏನಿದೆ, ಈ ಮಹಾಕುಂಭಮೇಳ ಇಲ್ಲಿವರೆಗೆ 12 ಬಾರಿ ನಡೆದಿರ್ತಕ್ಕಂಥದ್ದು. ಈಗ 13ನೇ ಮಹಾಕುಂಭಮೇಳ ನಡೀತಾ ಇರ್ತಕ್ಕಂಥದ್ದು. ಏನು ಆದಿಚುಂಚನಗಿರಿಯ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಗಳಿರ್ಬೋದು, ಅದೇ ರೀತಿಯಾಗಿ ಸುತ್ತೂರಿನ ಶ್ರೀ ಕ್ಷೇತ್ರದ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿಗಳೇನಿದ್ದಾರೆ ಅವರ ಸಾನ್ನಿಧ್ಯದಲ್ಲಿ ಈ ಒಂದು ಮಹಾಕುಂಭಮೇಳವನ್ನ ಆರಂಭ ಮಾಡಲಾಗಿತ್ತು. ಇಲ್ಲಿವರೆಗೆ ಕೂಡ ಒಟ್ಟು 12 ಮಹಾಕುಂಭಮೇಳಗಳು ಇಲ್ಲಿ ಜರುಗಿರ್ತಕ್ಕಂಥದ್ದು. ಈಗ 13ನೇ ಮಹಾಕುಂಭಮೇಳ ನಡೀತಾ ಇರ್ತಕ್ಕಂಥದ್ದು. ಇಂದಿನಿಂದ 3 ದಿನಗಳ ಕಾಲ ನಡೆಯುವಂತ ಈ ಒಂದು ಮಹಾಕುಂಭಮೇಳ ಏನಿದೆ, ಮಹಾಕುಂಭಮೇಳಕ್ಕೆ ಸಕಲವಾದಂತಹ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ನದಿಗೆ ಇಳಿಯುವಂತ ಭಕ್ತಾದಿಗಳೇನಿದ್ದಾರೆ ಯಾರು ಕೂಡ ನದಿಯ ಒಳಭಾಗಕ್ಕೆ ತೆರಳಬಾರದು, ಆ ರೀತಿಯಾಗಿ ಬ್ಯಾರಿಕೇಡಿಂಗ್ ವ್ಯವಸ್ಥೆಗಳನ್ನ ಮಾಡಲಾಗಿದೆ. ಅದೇ ರೀತಿಯಾಗಿ ಈಜು ತಜ್ಞರನ್ನ ಒಳಗೊಂಡಂತ ಬೋಟ್ಗಳ ವ್ಯವಸ್ಥೆಯನ್ನ ಕೂಡ ಮಾಡಿದ್ದಾರೆ. ಬರುವಂತ ಭಕ್ತಾದಿಗಳು 3 ಕಡೆಗಳಲ್ಲಿ ಒಂದು ಪುಣ್ಯ ಸ್ನಾನವನ್ನ ಮಾಡಬಹುದು. ಒಂದು ಗುಂಜಾ ನರಸಿಂಹ ಸ್ವಾಮಿ ದೇವಸ್ಥಾನದ ಘಾಟ್ ಏನಿದೆ ಅಲ್ಲಿರುವಂತದ್ದು, ಮತ್ತೊಂದು ಅಗಸ್ತ್ಯೇಶ್ವರ ದೇವಸ್ಥಾನ ಏನಿದೆ ಆ ದೇವಸ್ಥಾನದ ಘಾಟ್ ಏನಿದೆ ಆ ಘಾಟ್ನಲ್ಲಿ ಕೂಡ ಇರುವಂತದ್ದು. ಅದೇ ರೀತಿಯಾಗಿ ನದಿ ಮಧ್ಯದಲ್ಲಿ ಇರ್ತಕ್ಕಂತಹ ಒಂದು ಭಿಕ್ಷೇಶ್ವರ ದೇವಸ್ಥಾನ ಏನಿದೆ ಆ ದೇವಸ್ಥಾನದ ಘಾಟ್ನಲ್ಲೂ ಕೂಡ ಜನರು ಭಕ್ತಾದಿಗಳು ಪುಣ್ಯ ಸ್ನಾನವನ್ನ ಮಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಇವತ್ತು ಕೂಡ 9 ಗಂಟೆಯಿಂದಲೇ ಕೂಡ ಧಾರ್ಮಿಕ ವಿಧಿವಿಧಾನಗಳು ಮತ್ತೆ ಧಾರ್ಮಿಕ ಕಾರ್ಯಕ್ರಮಗಳು ಆರಂಭವಾಗ್ತವೆ. ಅದೇ ರೀತಿಯಾಗಿ 3 ಕಡೆಯಲ್ಲಿ ಧಾರ್ಮಿಕ ವೇದಿಕೆಗಳನ್ನ ಮಾಡಲಾಗಿದೆ. ಧಾರ್ಮಿಕ ಸಭೆಗಳನ್ನ ಮಾಡಲಿಕ್ಕೂ ಕೂಡ ರಾಜ್ಯದ ಮತ್ತೆ ಅಂತರ್ರಾಜ್ಯದ ವಿವಿಧ ಮಠಾಧೀಶರುಗಳು ಕೂಡ ಈ ಒಂದು ಧಾರ್ಮಿಕ ಸಭೆ ಏನಿದೆ ಧಾರ್ಮಿಕ ಸಭೆಯಲ್ಲಿ ಭಾಗವಹಿಸ್ತಾರೆ. ಧಾರ್ಮಿಕ ಸಭೆಯಲ್ಲಿ ಭಾಗವಹಿಸಿ ಧರ್ಮದ ಬಗೆಗಿನ ತಮ್ಮ ಮಂಡನೆಗಳೇನಿರ್ತವೆ ಎಲ್ಲವನ್ನು ಕೂಡ ಮಾಡ್ತಾರೆ. ಕ್ಯಾಮರಾ ಪರ್ಸನ್ ನವೀನ್ ಜೊತೆ Madhu M Chinkuruli, Asianet Suvarna News, Mysuru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.